ಹೃದಯದ ಗಾಯಕ್ಕೆ ನಾವು ಹೇಗೋ ಮದ್ದನ್ನು ಕಂಡ್ಕೊಂಡ್ಬಿಡ್ತೀವಿ, ಆದರೆ ಗಾಯ ಆಗಿರೋ ಹೃದಯ ಅದನ್ನು ಮಾಯೋದಕ್ಕೆ ಟೈಮ್ ತಗೊಳುತ್ತೆ. ನಾವು ಅನ್ಕೊಂಡ್ಬಿಡ್ತೀವಿ ಎಲ್ಲ ಸರಿ ಹೋಯ್ತು, ಎಲ್ಲ ಇದಾಯಿತು ಅಂತ. ಆದರೆ ಅದು ಅಷ್ಟು ಡೆಪ್ತಾಗಿ ಆಳವಾಗಿ ಏನು ಗಾಯ ಆಗಿರುತ್ತಲ್ಲ ಆ ಹೃದಯಕ್ಕೆ ಅದು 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 ಒಂದು ತಹಬಂದಿಗೆ ಬರಬೇಕಾದ್ರೆ ಅದರದ್ದೇ ಆದ ಒಂದು ಟೈಮ್ ತಗೊಳುತ್ತೆ. ಪ್ರಪಂಚಕ್ಕೆ ತಂದೆ ತಾಯಿ ನಮಗೆ ಜನ್ಮ ಕೊಟ್ಟು ಕಳಿಸ್ಬೋದು, ಆದರೆ ಬದುಕಿನ ದಾರಿಯನ್ನು ತೋರಿಸೋದು ಆ ಗುರು. ಸೊ ನನ್ನ ಜೀವನದಲ್ಲಿ ಇದುವರೆಗೂ ನನ್ನನ್ನು ತಿದ್ದಿ ತೀಡಿ ಈ ಪ್ರಪಂಚದ ಮುಂದೆ ನಿಲ್ಲಿಸಿದಂಥ ನನ್ನೆಲ್ಲ ಗುರುಗಳಿಗೆ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಮತ್ತೊಬ್ಬ Sugama Sangeetha ಕ್ಷೇತ್ರದಲ್ಲಿ ನನಗೆ ಗುರು ಸಮಾನರಾದ BR Lakshmanrao sir ಅವರ ಪಾದಚರಣಕ್ಕೂ ಕೂಡ ನಾನು ಸ್ಮರಿಸ್ತೀನಿ. ಅದಕ್ಕೆ ಯಾಕೆ ಅಂತಲೂ ಹೇಳ್ತೀನಿ, ಯಾಕೆ ಅವ್ರು ಹೇಗೆ ನನಗೆ ಗುರು ಸಮಾನರು ಅಂತ. ಅದಕ್ಕೋಸ್ಕರನೇ ನಾನು ಗುರು ಬ್ರಹ್ಮನ ಉಕ್ತಿ ಮಾಡಿದ್ದು. ಅಂದರೆ Koncha Samaya Beku. ಇದು ಆ ಶಬ್ದ ಕೇಳಿದ್ರೆ ನನ್ನ ಕಣ್ಣಂಚಲ್ಲಿ ನೀರು ಬರುತ್ತೆ. Koncha Samaya Beku ಅನ್ನೋ ಹಾಡು ನನ್ನನ್ನು, ಅದು ಈಗಿಂದ ಅಲ್ಲ, ಅದು ನನಗೆ ಆ ಹಾಡು ಆ್ಯಕ್ಚುಲಿ ಕಾಡೋಕ್ಕೆ ಶುರುವಾಗಿದ್ದು 2016ರಿಂದ ಅನಿಸುತ್ತೆ. 16ರಲ್ಲಿ ಆಗ when I was on a peak, ಅಂದರೆ ಮೈಸೂರು ದಸರಾ ಅಲ್ಲೆಲ್ಲ ನಂದು ಮೈನ್ ಸ್ಟೇಜಲ್ಲೆಲ್ಲ, ಅಂದರೆ ಮೈನ್ ಶೋಗಳು ಎಲ್ಲ ಉತ್ಸವಗಳಲ್ಲಿ ಮೆರೆದಾಡ್ತಿದ್ದೆ ಅವಾಗ. ಆ ಪೀಕ್ ಟೈಮ್ ಆಗ ಗೊತ್ತಾಗಲ್ಲ. ನೀನು ಅದು 2016 ಮುಗಿದು 17ಕ್ಕೆ ಇನ್ನೇನು ಕಾಲಿಡಬೇಕು ಅನ್ನೋಷ್ಟಕ್ಕೆ ನನ್ನ ಜೀವನದಲ್ಲಿ ಅಲೆಗಳು ಏಳೋದಕ್ಕೆ ಶುರು ಮಾಡ್ತೇವೆ. ಅದು ನಂಗೆ ಗೊತ್ತಿರಲಿಲ್ಲ. ವಾಸ್ ನಂಗೆ ಅಂದರೆ ಅದು ಸಾಡೆ ಸಾತಿ ಪೀರಿಯಡ್ ಅಂತಲೂ ಗೊತ್ತಿರಲಿಲ್ಲ. ಯಾರೋ ನನಗೆ ತೀರಾ ಆಪ್ತರು ನನಗೆ ಅದನ್ನು ಹೇಳಿದ್ರು. ಯಾರು ಅಂತ ನನ್ನೊಬ್ಬ ಸಮೀರ್ ಕುಲಕರ್ಣಿ ಅಂತ ಇವತ್ತು ನೀವೇನು ನೋಡಿದ್ರಲ್ಲ, ನನ್ನ ಹಾಡುಗಳಿಗೆ ಅವನು ಮಿಕ್ಸಿಂಗ್ ಮಾಸ್ಟರಿಂಗ್ ಮಾಡ್ತಾನೆ. ನಾನು ಅವರು ಸಮೀರ್ ಕುಲಕರ್ಣಿ, ನಾನು 1993ರಿಂದ ಸ್ನೇಹಿತರು. ಜೇಮ್ಸ್ ಹತ್ರ ನಾನು ಸೀನಿಯರ್ ಶಿಷ್ಯ ಆಗಿದ್ದಾಗ ಅಲ್ಲಿ ಅವನು ಬಂದಾಗ ಅಲ್ಲಿಂದ ನಾವು ಸ್ನೇಹಿತರು. ನನ್ನೆಲ್ಲ ಹಾಡುಗಳಿಗೆ ಮಿಕ್ಸಿಂಗ್ ಮಾಸ್ಟರಿಂಗ್ ಮಾಡೋದು ಸಮೀರ್ ಕುಲಕರ್ಣಿ. ಅವ್ರ ತಾಯಿಯವ್ರು ಹೇಳಿದ್ರು, ನಾನು ಇದನ್ನೆಲ್ಲ ನಂಬ್ತಿರ್ಲಿಲ್ಲ. ಇಲ್ಲ ದೊಡ್ಡವಾಡ, ನಿಮಗೆ ಬ್ಯಾಕ್ ಟು ಬ್ಯಾಕ್ ನಿಂಗೆ ತುಂಬ ಸಮಸ್ಯೆಗಳಾಗ್ತಿದೆ ಇದನ್ನು ಅಂತ ಹೇಳಿ ಅವರು ಅದನ್ನೆಲ್ಲ ಪರಿಶೀಲನೆ ಮಾಡಿದಾಗ ಅಲ್ಲಿ ನನಗೆ ಸಾಡೆ ಸಾತಿಯಾಗಿ ಆ ಮೊದಲನೇ ಪೀರಿಯಡ್ ಗೊತ್ತಾಗಲ್ಲ, ಒಂದು 2.5 ವರ್ಷ. ಅದಾದಮೇಲೆ ಎರಡನೇ ಹಂತದಲ್ಲಿ ನನ್ನ ಜೀವನದಲ್ಲಿ ತುಂಬಾ ದೊಡ್ಡ ಆಘಾತ ಆಗುತ್ತೆ, ಬಿರುಗಾಳಿನೇ ಎದ್ದೇಳುತ್ತೆ. ಅಂದರೆ I lost my father. ಅದಕ್ಕೆ ಮುಂಚೆ ತಮ್ಮನ್ನು ಕಳ್ಕೊತೀನಿ. ಅದಾದಮೇಲೆ BRL ಹೇಳ್ತಾರೆ, ಕಗ್ಗಂಟಾದರೆ ದಾರ ಹಾಗೆಯೇ ಅದನ್ನು ಎಳೆ ಎಳೆಯಾಗಿ ನೀವು ಬಿಡಿಸ್ಬೇಕಂದ್ರೆ, ನಾವು ಈ ಹಾಡಲ್ಲಿ ಹೇಳಿದ್ದೀವಿ ಕೊಂಚ ಸಮಯ ಬೇಕು ಅಂತ ಹೇಳಿದ್ದೀವಿ, ಟೈಮ್ ಬೇಕಾಗತ್ತೆ. ಆಳದ ಗಾಯವ ಅಂದರೆ ಹೃದಯದ ಗಾಯಕ್ಕೆ ನಾವು ಹೇಗೋ ಮದ್ದನ್ನು ಕಂಡ್ಕೊಂಡ್ಬಿಡ್ತೀವಿ, ಆದರೆ ಗಾಯ ಆಗಿರೋ ಹೃದಯ ಅದನ್ನು ಮಾಯೋದಕ್ಕೆ ಟೈಮ್ ತಗೊಳುತ್ತೆ. ನಾವು ಅನ್ಕೊಂಡ್ಬಿಡ್ತೀವಿ ಎಲ್ಲ ಸರಿ ಹೋಯ್ತು, ಎಲ್ಲ ಇದಾಯಿತು ಅಂತ, ಆದರೆ ಅದು ಅಷ್ಟು ಡೆಪ್ತಾಗಿ ಆಳವಾಗಿ ಏನು ಗಾಯ ಆಗಿರುತ್ತಲ್ಲ ಆ ಹೃದಯಕ್ಕೆ ಅದು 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 ಒಂದು ಹಬಂದಿಗೆ ಬರಬೇಕಾದ್ರೆ ಅದರದ್ದೇ ಆದ ಒಂದು ಟೈಮ್ ತಗೊಳುತ್ತೆ. ಸೊ ಆ ಟೈಮಲ್ಲಿ when I was in deep trouble, ಅಂದರೆ ಬ್ಯಾಕ್ ಟು ಬ್ಯಾಕ್, ಅಂದರೆ ನನ್ನ ಜೀವನದ ಅತ್ಯಂತ ಕೆಳಸ್ಥಿತಿನಲ್ಲಿ ನಾನಿದ್ದಾಗ ಈ ಹಾಡನ್ನು, ಜಗಜೀತ್ ಸಿಂಗ್ ಅವ್ರದ್ದು ಈ ಹಾಡನ್ನು ನಾನು ಕೇಳ್ತಾ ಇದ್ದೆ. ವಕ್ತ್ ತೋ ಲಗ್ತಾ ಹೈ ಈ ಹಾಡನ್ನು ಕೇಳ್ತಾ ಇದ್ದೆ. ಅವತ್ತು ನನಗೆ ತೋಚಿದ ಸಾಲುಗಳನ್ನು ನಾನು ಗೀಸ್ತಾ ಇದ್ದೆ ಈ ಹಾಡಿಗೆ. ಆದರೆ ಆಮೇಲೆ ಅನಿಸ್ತು ನನಗೆ, ಅಂದರೆ ಈ ಸಾಡೆ ಸಾತಿ ಆ ಶನಿ ಮಹಾತ್ಮ ನಿಮ್ಮ ಜೀವನದಲ್ಲಿ ಯಾಕೆ ಬರ್ತಾನೆ ಪ್ರತಿಯೊಬ್ಬರ ಜೀವನದಲ್ಲಿ ಅಂದರೆ, ಕಷ್ಟ ಕೊಡೋದಕ್ಕಲ್ಲ, ಕಷ್ಟ ಕೊಟ್ಟು ನನ್ನ ಜೀವನದ ಒಂದೇನು ಮಟ್ಟ ಇರುತ್ತಲ್ಲ, ನಾನು ಏನು ಮಾಡಿರ್ತೀನಿ ನನ್ನ ತಿದ್ದೋದಕ್ಕೆ ಬರ್ತಾನೆ ಅವನು. ಅಂದರೆ ನಾನು ತಪ್ಪು ಮಾಡಿರ್ತೀನಿ, ನಾನು ಏನು ತಪ್ಪು ಮಾಡಿರ್ತೀನೋ ಅದಕ್ಕೆ ನಂಗೆ ಶಿಕ್ಷೆ ಆಗಿರುತ್ತೆ. ಆದರೆ ನಾವು ಅನ್ಕೋತೀವಿ ಪ್ರಪಂಚದಲ್ಲಿ ನಮಗೆ ಮಾತ್ರ ಶಿಕ್ಷೆ ಆಗಿರುತ್ತೆ, ನಮಗೆ ಮಾತ್ರ ಕಷ್ಟ ಬರುತ್ತಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿ, ಇಲ್ಲಿ ಕೂತಿರುವಂಥ ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುವ ಪ್ರಕ್ರಿಯೆ ಅದು. ಅದು ಭಗವಂತ ನಮಗೆ ಕೊಟ್ಟೆ ಕೊಡ್ತಾನೆ ಅದನ್ನು. ಸೊ ಆ ಹಂತದಲ್ಲಿ ಶನಿ ಮಹಾತ್ಮ ನನ್ನ ಜೀವನದಲ್ಲಿ ಬಂದು ನನಗೇನು ಒಂದು ಪರಿವರ್ತನೆ ಒಂದು ಕೊಡ್ತಾನಲ್ಲ, ಆಗ ಆ ಶನಿ ಮಹಾತ್ಮ ಅವನ ನಮ್ಮ ತಪ್ಪಿನ ಅರಿವನ್ನು ಮಾಡಿಸಿ ಆ ಜೀವನದಲ್ಲಿ ಆ ಪರಿವರ್ತನೆಯನ್ನು ಹಾದಿ ತೋರಿಸ್ತಾನಲ್ಲ, ಅದೇ ಅರಿವು. ಆಗ ನಾವು ಅರ್ಥಕೊಂಡು ಜವಾಬ್ದಾರಿಯುತವಾಗಿ ಆಗ್ಲಾದರೂ ನಾವು ಅರಿತುಕೊಂಡು ನಮ್ಮ ದಾರಿಯನ್ನು ನಮ್ಮ ಅಲ್ಲಿಂದ ಯಾವಾಗ ನನ್ನ ಜೀವನ ಕ್ರಮವನ್ನು ಬದಲಾಯಿಸ್ಕೋಬೇಕು ಅಂತ ಬಂದಾಗ ಆಗ ನಾನು ಅದನ್ನು ಕಂಪ್ಲೀಟ್ ನನ್ನ ಜೀವನ ಕ್ರಮನೇ ಬದಲಾಯಿಸ್ಕೊಂಡು ಅಲ್ಲಿಂದ ನಾನು ಒಂದು ಹೊಸ ದಾರಿಯನ್ನು ತೋರಿಸ್ತೀನಿ. ಸೊ ಇದು ಹೇಗೆ ಪ್ರತಿಯೊಬ್ಬರ ಜೀವನದಲ್ಲಿ ಅದೊಂದು ಪ್ರಕ್ರಿಯೆಯಾಗಿ ಮತ್ತು ಅದರಲ್ಲಿ ಹೇಳ್ತಾರೆ. ಈ ಒಂದು ಆಲ್ಬಮ್ನಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿರುವಂಥ ಸಾಂಗ್ಗಳು ಅದೇನು ಪ್ಲ್ಯಾಂಡ್ ಅಲ್ಲ, ಅದು ಹಾಗೆ ಒಂದೊಂದಾಗಿ ಅವರು ಸರ್ ಬರ್ದಿದ ತಕ್ಷಣ ನಂಗೆ ಒಂದು ದೊಡ್ಡವಾಡ ಅಂತ ಹಾಡು ಕಳಿಸ್ಬಿಡ್ತಾರೆ ಅವರು. ಒಂದು ಹೊಸ ಸಾಂಗ್ ಬಂದರೆ ಮೊದಲು ನಂಗೆ ಕಳಿಸ್ಬಿಡ್ತಾರೆ ಅವರು. ಸೊ ಹಾಗೆ ನಾನು ಒಂದೊಂದೊಂದು ಹಾಡು ಮಾಡಿಟ್ಟಿದ್ದೆ. ಸೊ ಮಾಡಿಟ್ಟಾಗ ಕರೆಯಬೇಡ ಸುಖಿ ಎಂದು ಯಾರನ್ನು ನೀನು ಅವ ತೀರುವ ತನಕ, ಅಂದರೆ ನೋಬಡೀಸ್, ಅಂದರೆ ಯಾರು ನಾವು ಅಂತೀವಿ ಅಂದರೆ ನೋಡೋಕೆ ಸುಖಿ ಅಂದರೆ ಯಾರೂ ಸುಖಿಗಳಲ್ಲ ಅನ್ನೋ ಒಂದು ಸಾಂಗ್ ಕೂಡ ಈ ಆಲ್ಬಮಲ್ಲಿದೆ. ಹೀಗೆ ಒಂದೊಂದು ಹಾಡುಗಳನ್ನು ಅಂದರೆ ಲೈಫ್ನ ಒಂದು ಇದನ್ನು ಹೇಳುವಂಥ ಪ್ರತಿಯೊಂದು ಹಾಡಲ್ಲೂ ಒಂದು ಆಳವಾದ ಒಂದು ಡೆಪ್ತ್ ಫಿಲಾಸಫಿ ಇದೆ. ಅಂಥ ಹಾಡುಗಳನ್ನೇ ಈ ಕೊಂಚ ಸಮಯದಲ್ಲಿ ನಾವು ಆಯ್ಕೆ ಮಾಡ್ಕೋತೀವಿ. ಸೊ ಅದಾದ್ಮೇಲಿಂದ ನನಗೆ ಆ ಹಾಡು ಕಾಡ್ತಿತ್ತದು, ವಕ್ತತ್ವ ಲಗ್ತಾ ಹೈ, ನಾನು ಜಗಜಿತ್ ಸಿಂಗ್ ಥರ ಹಾಡಬೇಕು ಅಂತ. ಅದಕ್ಕೆ ನಾನು ಯಾವಾಗ ನನ್ನ ಒಂದು ಪರಿವರ್ತನೆ ಟೈಮ್ ಬಂತು ಆವಾಗ ನನ್ನೆಲ್ಲ ಇದನ್ನು ಬದಿಗೊತ್ತಿ ನಾನು ಸೀರಿಯಸ್ ಆಗಿ ಒಂದು ಅಭ್ಯಾಸ ಮಾಡೋ, ಒಂದು ಸಂಗೀತದ ಅಭ್ಯಾಸ ಮಾಡೋಕ್ಕೆ ಮತ್ತು ನನ್ನ ಜೀವನ ಕ್ರಮವನ್ನು ಬದಲಾಯಿಸ್ಕೊಂಡು ಆ ಹಾಡನ್ನು ನಾನು ಹಾಡಲೇಬೇಕು ಅಂತ ಕನ್ನಡದಲ್ಲಿ ಅಂದಾಗ ಅದು BRL, ಅದು ನನಗೂ ಅವ್ರಿಗೂ ಟೆಲಿಪತಿ ಸುಮಾರು ಸರ್ತಿ ವರ್ಕ್ ಆಗಿದೆ. ಅದು ಇರಬೇಕು ಇರುವಾಗ ಹೀಗೆ ಅನ್ನೋ ಒಂದು ಹಾಡಲ್ಲಿ ನಾನು ಸಾಮಾನ್ಯವಾಗಿ ಒಂದು ಅಥವಾ ಎರಡರಲ್ಲಿ ಹಾಡು ಓಕೆ ಆಗುತ್ತೆ. 5 ಟ್ಯೂನ್ ಮಾಡಿದ್ರು ಈಗ ಆಲ್ರೆಡಿ ಇನ್ನೊಬ್ಬರು ಖ್ಯಾತ ಸಂಗೀತ ನಿರ್ದೇಶಕರು ಅದನ್ನು ಸಂಯೋಜನೆ ಮಾಡಿದ್ರು, ಅದ್ರ ಬಿಡುಗಡೆ ಕಾರ್ಯಕ್ರಮಕ್ಕೂ ಹೋಗಿದ್ದೆ. ಆವಾಗ ನನಗನ್ನಿಸ್ತು, ಸರ್ ಈ ಹಾಡಿಗೆ ಈ ಟ್ಯೂನ್ ಎಲ್ಲ ಇದೇನೂ ಸರಿ ಹೋಗ್ತಿಲ್ಲ, ನಾನು ಮಾಡ್ತೀನಿ ಅಂದೆ. ಆಯ್ತಾ ಮಾಡೋ ಅಂತಂದ್ರು. 5 ಟ್ಯೂನು ಓಕೆ ಮಾಡಲಿಲ್ಲ ಅವರು, 5 ಟ್ಯೂನು ಓಕೆ ಮಾಡಲಿಲ್ಲ. ಕೊನೆಗೆ 6ನೇ ಟ್ಯೂನು ಅವತ್ತು ನನಗೆ ಬೆಳಗಿನ ಜಾವ ರಾತ್ರಿ 3:30ಗೆ, ನನ್ನ ಮನೆ ಮೇಲೇ ನನ್ನ ಸ್ವಂತ ಸ್ಟುಡಿಯೋ ಇರೋದ್ರಿಂದ ನನಗೇನು ತೊಂದರೆ ಇಲ್ಲ, 3:30ಗೆ ಆ ಟ್ಯೂನ್ ಹೊಳೆಯಿತು. ನಾನು ಎದ್ದು ಆಗಲೇ ಅಂದರೆ ಒಂದು 4:30ಗೆ ಎದ್ದು ಹೋಗಿ ಆ ಟ್ಯೂನ್ನ ತರಾತುರಿನ ಹಾಗೆ ರೆಕಾರ್ಡ್ ಮಾಡಿ ಅವ್ರಿಗಾಗಲೇ ಮೆಸೇಜ್ ಹಾಕಿದೆ, ಸರ್ ಈಗ ಟ್ಯೂನ್ ಮಾಡಿದ್ದೀನಿ, ಈ ಟ್ಯೂನ್ನ ನೀವು ಒಪ್ಪಲೇಬೇಕು, ಒಪ್ಪೇ ಒಪ್ತೀರಾ ಅಂತ ಹೇಳ್ಬಿಟ್ಟು ನಾನು ಮಾಡಿದ್ರೆ ಬೆಳಗ್ಗೆದ್ದು ಆ ಕಡೆಯಿಂದ ಅವ್ರು ಹೇಳ್ತಿದ್ದಾರೆ, ಇದನ್ನೇ ಕಣೋ ಟೆಲಿಪತಿ ಅನ್ನೋದು, ನಾನು ಇದನ್ನೇ ನಿನ್ಗೆ 5 ಟ್ಯೂನು ಆಗ್ಲಿಲ್ವಲ್ಲ ಅದನ್ನ ಬಿಟ್ಬಿಡೋ, ನಿಂಗೆ ಸದ್ಯಕ್ಕೆ ಮುಟ್ಟಕ್ಕೆ ಹೋಗ್ಬೇಡ, ನಾನೇ ಒಂದು ಟ್ಯೂನ್ ಹೇಳ್ತೀನಿ ಅದಕ್ಕೆ ನೀನು ಮಾಡು ಅಂತ ಹೇಳೋ ಮಟ್ಟಕ್ಕೆ ಅವರು ನನಗೆ ಕಳ್ಸೋಕ್ಕೆ ರೆಫರೆನ್ಸ್ ಟ್ಯೂನ್ ಅವ್ರು ರೆಡಿ ಮಾಡ್ಕೊಂಡಿದ್ರಂತೆ, ಅದನ್ನು ಅವರೇ ಹೇಳಬೇಕು ಅದನ್ನು. ಸೊ ಹಾಗೆ ಅದೊಂದು ಟೆಲಿಪತಿ ವರ್ಕೌಟ್ ಆಯಿತು. ಆಮೇಲೆ ನನಗೆ ಈ Koncha Samaya Beku ಹಾಡನ್ನು ನಾನು ಅದನ್ನು ಬರೀತಿದ್ದೆ, ಗೀಚಿದ್ದೆ, ಏನೇನೋ ಮಾಡಿದ್ದೆ. ಬಟ್ ಕೊನೆಗೆ ಅವರು ಅದನ್ನು ಅವರೇ ಬರೆದಾಗ ನನಗೆ ಎಷ್ಟಾಗೋಯ್ತು ಅಂತಂದರೆ, ಆಮೇಲೆ ನನ್ನ ಜೀವನದಲ್ಲಿ ಕಗ್ಗಂಟಾಗಿದೆ ಅಂತ ಹೇಳಿದ್ನಲ್ಲ, ಅದು ಪ್ರತಿಯೊಬ್ಬರ ಜೀವನದಲ್ಲಿ ಆಗಿರುತ್ತೆ. ಬಟ್ ನನ್ನ ಜೀವನದಲ್ಲಿ ಕಗ್ಗಂಟಾದಾಗ ಆ ಎಳೆ ಎಳೆಯಾಗಿ ದಾರ ಬಿಡಿಸಿದ ನನ್ನ ಪಾಲಿನ ದೇವರು BR Lakshmanarao ಅವರು. ಸೊ ಹಾಗಾಗಿ ಈ ಹಾಡನ್ನು ಕಂಪ್ಲೀಟ್ ಅವ್ರಿಗೇನೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ, ಸೊ BR Lakshmanarao ಸರ್ಗೆ. ಸೊ ಅಂಥ ಸುಂದರವಾದ ಹಾಡು ಕೊಟ್ಟ ತಕ್ಷಣ ನಾನು ಹೇಳಿದ್ದು ಅದನ್ನು ಇಮ್ಮಿಡಿಯೇಟಾಗಿ ನಾನು ಈ ಹಾಡನ್ನು ಮಾಡೇ ಮಾಡ್ತೀನಿ ಅಂತ 3 ಸರ್ತಿ ಅದಕ್ಕೆ ಆರ್ಕೆಸ್ಟ್ರೈಸೇಷನ್ ಮಾಡಿದೆ. ಒಂದು ಸರ್ತಿ ನಾನೇ ಖುದ್ದಾಗಿ ಮಾಡಿದೆ, ಚೆನ್ನಾಗಿದೆ ಕಣೋ ಅಂದರು, ನಂಗೆ ಸಮಾಧಾನ ಆಗಲಿಲ್ಲ. ಮತ್ತೆ ತಿರ್ಗಾ ಇನ್ನೊಬ್ಬ ನಮ್ಮ ಇವತ್ತು ಬೆಂಗಳೂರಿನಲ್ಲಿ ತುಂಬ ದೊಡ್ಡ ಹೆಸರು ಅದು, ಕೀಬೋರ್ಡಿಸ್ಟ್ ಹೆಸರು, ಅವ್ರ ಹೆಸರು ಹೇಳೋದು ಬೇಡ, ಯಾಕಂದರೆ ಅದು ಬೇಡ ಅನಿಸ್ತು, ಅದನ್ನು ತೆಗೆದ್ವಿ. ಮತ್ತೆ ಕೊನೆಗೆ ಸಮೀರಾ ನೀನೇ ಮಾಡೋದಂತ, ಮತ್ತೆ ಕೊನೆಗೆ ಸಮೀರಂಗೆ ನಾನು ಏನೂ ತಲೆ ಹಾಕಲ್ಲ, ನೀನೇ ಆರ್ಕೆಸ್ಟ್ರೈಸೇಷನ್ ಮಾಡಿದ್ಕಂತ ಅವ್ನು ಮಾಡಿ ಆದಮೇಲೆ ಮತ್ತೆ ತಿರ್ಗಾ ವೈಲಿನ್ ರಂಜನ್ ಅವ್ರನ್ನ ಕರೆಸಿ ಮತ್ತೆ ಬದಲಾವಣೆ ಮಾಡಿ ನಾಲ್ಕನೇದು ಇವಾಗ ನೀವೇನು ನೋಡಿದ್ರೆ ಅದು ನಾಲ್ಕನೇ ಒಂದು ಅರೇಂಜ್ಮೆಂಟ್ಸ್ ಅದು ಕೊನೆಗೆ ಓಕೆ ಆಯಿತು. ಹೀಗೆ ಈ ಕೊಂಚ ಸಮಯ ಒಂದು ನಡ್ಕೊಂಡ ಬಂದ ದಾರಿ ಅಂದರೆ, ಹಾಗಾಗಿ ಆಮೇಲೆ ಪದೇ ಪದೇ ಕೆಲವೊಂದೆಲ್ಲ ಟ್ಯೂನ್ಗಳು ಮತ್ತು ಇದೆಲ್ಲ ಹೀಗೆ ನಡ್ಕೊಂಡು ಬಂತು. ಕೊನೆಗೆ ಇದೀಗ ನಿಮ್ಮ ಮುಂದೆ ಕೊಂಚ ಸಮಯ ಬಂತು. ನೀವೆಲ್ಲ ನನಗೆ ಆಶೀರ್ವಾದ ಮಾಡಿದ್ದೀರಿ ಅಂತ ನಾನಾದರೂ ಪರಿಭಾವಿಸ್ತಾ, ಹಾಗೇನೆ ಅದ್ಭುತವಾಗಿ ಆ ಹಾಡಿನ ಬಗ್ಗೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ನಮ್ಮ ನಾಡಿನ ದಿಗ್ಗಜ ಶ್ರೀನಿವಾಸ್ ಬಾಬು ಸರ್ ಅವರು. ನಾವು ಹಿಂದೆ BRL ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ಸಮಾರಂಭದಲ್ಲಿ ಭೇಟಿಯಾದಾಗ ಅವರು ಆ ಹಾಡನ್ನು ಕೇಳಿ ಅವರು ಹೇಳಿದರು, ಅವರೊಂದು ಮಾತು ಹೇಳಿದ್ರು, ಅದನ್ನು ನೀವು ವಿಡಿಯೋದಲ್ಲೇ ನೋಡ್ತೀರಿ. ಹೀಗೆ ಈ ಕೊಂಚ ಸಮಯ ನಡೆದು ಬಂದ ದಾರಿ. ಮತ್ತು ನಾನಿವಾಗ ಎಲ್ಲರೂ ಇಲ್ಲಿ ಬಂದಿರೋರು ಎಲ್ಲರ ಹೆಸರು ನನಗೆ ಗೊತ್ತಿದೆ, ಆಲ್ಮೋಸ್ಟ್ ಒಂದು 90% ಎಲ್ಲರದ್ದು ಹೆಸರು ಗೊತ್ತಿದೆ. ಸೊ ಹಾಗಾಗಿ ಈಗ ಆಲ್ರೆಡಿ ನಾನು ಲೇಟ್ ಮಾಡಿದ್ದೀನಿ. ಎಲ್ಲರೂ ಈ ಕಂದನ್ನು ನೀವು ಮನ್ನಿಸಿ, ನಾನು ಯಾರದ್ದು ವೈಯಕ್ತಿಕವಾಗಿ ಹೆಸರು ಹೇಳೋಕ್ಕಾಗ್ತಿಲ್ಲ, ಹೆಸರು ಹೇಳೋದಿಲ್ಲ. ಆ ಜವಾಬ್ದಾರಿನ ಹರೀಶ್ ನಾಗರಾಜ್ ಅವರೇ ನಿಭಾಯಿಸ್ತಾರೆ. ನನ್ನ ಮಾತೋಶ್ರೀ ಅವ್ರು ಬಂದಿದ್ದಾರೆ, ನನ್ನ ತಂಗಿ ಬಂದಿದ್ದಾರೆ. ಯಾರದ್ದು ಹೆಸರನ್ನು ನಾನು ವೈಯಕ್ತಿಕವಾಗಿ ತಗೊಂಡು ಈ ಸಮಯ ಹಾಳು ಮಾಡೋಕೆ ಇಷ್ಟ ಇರಲಿಲ್ಲ. ಹಂಗೂ ಹೇಳಿದ್ರು BRL sir, ಅಲ್ಲಿ 10 ನಿಮಿಷ ಕೊಡ್ತೀನಿ, 10 ನಿಮಿಷದಲ್ಲಿ ನೀನೇನಾದರೂ ಮುಗಿಸ್ಲಿಲ್ಲ ನೀನು ಅಂತಂದರೆ, ಇಲ್ಲ ಸರ್, ಒಂದು 10 ನಿಮಿಷ ಬೇಕಾಗತ್ತೆ ನನಗೆ ಅಂತ. ಸೊ ಹೀಗೆ ಈ Koncha Samaya Beku ನಡೆದು ಬಂದ ದಾರಿ. ಇದರಲ್ಲಿ ಹಾಗೆ ಅವ್ರಿಗೂ ನನಗೂ ಸುಮಾರು ವಾಗ್ವಾದ ಆಯಿತು. ಆಮೇಲೆ ಗಾಯಕರ ಆಯ್ಕೆ ವಿಚಾರದಲ್ಲೂ ಕೂಡ ಇವ್ರು ನಾಡ್ಸೋಣ, ಇವ್ರು ನಾಡ್ಸೋಣ, ಇವ್ರು ನಾಡ್ಸೋಣ ಅಂತ ಬಂದಾಗ ಅದು ಕೊನೆಗೆ ಅವರೇ ಹೇಳಿ ಒಂದು ಸಂದರ್ಭ ಬಂತು, ಅನನ್ಯ ಭಟ್ ಅವ್ರ ಕೈಯಲ್ಲಿ ಆಡಿಸ್ಬೇಕು ಇದನ್ನ ಅಂತ. ಯಾರು ಬೇಡ, ಅವ್ರು ಬೇಡ, ನಾನು ಹೇಳಿದ ಗಾಯಕಿ ಅವ್ರು ಒಪ್ಪಲಿಲ್ಲ, ಅವ್ರು ಹೇಳಿದ ಗಾಯಕಿ ನಾನು ಒಪ್ಪಲಿಲ್ಲ. ಕೊನೆಗೆ ಅನನ್ಯ ಭಟ್ ಅವ್ರನ್ನ ಹಾಡಿಸ್ಬೇಕು ಅಂತಂದಾಗ ಅವರು ಪ್ರೀತಿಯಿಂದ ಬಂದು ಈ ಧ್ವನಿ ಸುರುಳಿಗೆ ಸಹಕಾರ ನೀಡಿದ್ದಾರೆ. ಮತ್ತು video editing special thanks to Ananth Harit ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ನನ್ನ ಈ ಕಾರ್ಯದಲ್ಲಿ ನನಗೆ ನೆರವಾಗಿದ್ದಾರೆ ಶ್ರೀಧರ್ ಅಯ್ಯರ್ ಸರ್. ಎಲ್ಲರಿಗೂ ಮತ್ತು ಈ ಒಂದು ಕೆಲಸದಲ್ಲಿ ನನಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ರಿಗೂ ಹೃದಯಾಂತರಾಳದ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ, ಶುಭ ದಿನ.